ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಜರ್ಮನಿ ಒಳಗೆ ಒಬ್ಬನ ಲಕ್ಕ ಹೆಂಗೆ ಬದಲಾಗೈತೆ ಅಂದ್ರೆ ಅದು ನೀವು ಊಹಿಸಲು ಸಾಧ್ಯವಾಗೋದಿಲ್ಲ ರೀ. ಯಾಕಂದ್ರೆ ಅವ ನಮ್ಮ ಇಂಡಿಯಾದವ, ಅವ್ನ ಲಕ್ ಒಮ್ಮೆ ಚೇಂಜೇ ಆಗಿಬಿಡ್ತು. ಹೆಂಗಂದ್ರೆ ಅವ ಅಲ್ಲಿ ಏನೂ ಇಲ್ಲ ಅವ್ನ ಕಡೆ, ಹತ್ತು ರೂಪಾಯಿ ಇಲ್ಲ ಅವ್ನ ಇಂತೇಲಿ. ಇಂಡಿಯಾಕ್ಕೆ ಹೊಳ್ಳಿ ಬರಕ್ಕೆ ಒಂದು ಡಾಕ್ಯುಮೆಂಟ್ಸ್ ಇಲ್ಲ, ಏನೂ ಇರಕ್ಕಿಲ್ಲ ಅವ್ನ ಇಂತೇಲಿ. ಅವ ಬರೀ ಅಲ್ಲಿ ತಿರ್ಗ್ಯಾಡತ್ತಿದ್ದ, ಹಂಗೆ ಇದ್ರಾಗೂ ಹತ್ತಾತಿದ್ದ. ಅಂದ್ರೆ ಇವು ಮೆಟ್ರೋ ಗಿಟ್ರೋ ಅದಾವಲ್ಲ ರೀ, ರೈಲ್ವೆದಾಗದು ಹಂಗೆ ಹತ್ತಿ ಅಡ್ಡಾಡತ್ತಿದ್ದವ. ಅಂಥ ಒಂದು ಮೆಟ್ರೋದಾಗ ಅಡ್ಡಾಡುವಾಗ ಪೊಲೀಸರು ಹಿಡಿದ್ರು ಅವಂಗ. ಏನು ಹಿಡ್ಕೊಂಡು ಹೋದ್ರು ಹೋದ್ರಂತೆ ಒಟ್ಟೆ ಎಲ್ಲ ಅಡ್ಡಾಡತ್ತಿದ್ದವ ಅಲ್ಲಿ ಜರ್ಮನಿ ಒಳಗೆ. ಅಂಥದ್ರಾಗ ಮೆಟ್ರೋದಾಗ ಹತ್ತಿದಾನ. ಅವಾಗ ಒಬ್ಬ ಹೀರೋನಿ, ಅಲ್ಲಿ ಹೀರೋನಿ ಅದಾಳ್ರಿ ಆಕೆ. ನೀವು ಮ್ಯಾಕ್ಸಿಮಮ್ ಅಂತೇಳಿ ಒಂದು ಯಾವುದೋ ಪಿಕ್ಚರ್ ಐತ್ರಿ, ಅದು ಮ್ಯಾಕ್ಸ್ ಅಂತೇಳಿ, ಆ ಪಿಕ್ಚರ್ದಾಗ ಹೀರೋನಿ ಅದಾಳ್ರಿ. ಆಕೆ ಅವ್ನು ಬಡ್ಡ್ಯಾಗನ ಕುಂತಾಳ, ಅವ್ನು ಈಚೆ ಕಡೆನ ಕುಂತಾನ. ಅವ್ನು ಅದು ಒಬ್ರು ಯಾರೋ ಅದನ್ನು ಸೋಷಿಯಲ್ ಮೀಡಿಯಾ ಒಳಗೆ ಹಾಕಿಬಿಟ್ಟಾರ, ಅದ ಟ್ರೆಂಡ್ ಆಗಿಬಿಟ್ಟೈತೆ ಅಲ್ಲಿ ಜರ್ಮನಿ ಒಳಗೆ. ಆಮ್ಯಾಗ ಆ ಹೀರೋನಿ ಅವ್ನು ನೋಡಿದಾಗ, ಇವ್ ಯಾಕೆ ನಾನು ನೋಡುವಲ್ಲ, ನಾ ಎಷ್ಟು ಇದದನು, ಪ್ರಸಿದ್ಧ ಅದನು, ಅಂದ್ರೆ ವೈರಲ್ ಅದನು, ಗೊತ್ತೇ ಇಲ್ಲ ಯಾಂಬಲ್ಲಿ ಇವಂಗ ಹಂಗೆ ಕುಂತಾನಂತ ಆಕೆ ತಿಳ್ಕೊತಾಳ. ಹಿಂದಗಡೆ ಅವನ ಅದೆಲ್ಲ ಆಗಿ ಮುಗಿದ್ಮ್ಯಾಗ ಅದು ಫೋಟೋ ವೈರಲ್ ಆಕತಿ. ಆಮ್ಯಾಗ ಅವ್ನು ಹುಡ್ಕ್ಯಾಡಕ್ಕೆ ಚಾಲೂ ಮಾಡ್ತಾರೆ. ಅವ್ನು ಯಾರ ಆಕೆ ಫೋಟೋ ತಕೊಳಕ್ಕೆ ಬಡ್ದಾಡ್ತಾರ ಆಕಿ ಜೂಟಿ, ಇವ್ ಗಪ್ಪ ಕುಂತಾನಲ್ಲೋ ಮಾರಾಯ ಅಂಥೇಳಿ ಅಲ್ಲಿ ಜನ. ಅದು ಹಿಂದಗಡೆ ವೈರಲ್ ಆಗಿ ಅವ್ನು ಹಿಡ್ಕೊಂಬರ್ತಾರೆ. ಕೇಳ್ತಾರೆ ಅವ್ನು, ಯಾಕೋ ಮಾರಾಯ ಅಂತಾಕಿ ಜೂಟಿ ನೀ ಯಾಕೆ ಫೋಟೋ ತಗೊಲಿಲ್ಲ ಅಂತ. ಆದ್ರೆ ಅಟೋಟಿಗೆ ಹೇಳ್ತಾನೆ, ನಂದು ಇತ್ತು ಇದು ಹರಿವಟ್ಟ ದಂಧೆಗ ಅಂದ್ರೆ ಏನಿಲ್ಲ ಇಲ್ಲ ನನ್ನ ಕಡೆ, ನಾ ಮೆಟ್ರೋದಾಗ ಹೈತ್ರು ನನ್ನ ಪೊಲೀಸರು ಯಾವಾಗ ಹಿಡ್ಕೊಂಡು ಹೋಕ್ಕಿರು ನನಗೆ ಗೊತ್ತಿಲ್ಲ ಅಂತ ನಾವು. ಅಂಥದ್ರಾಗ ಆ ಹೀರೋನಿಗೆ ಅದು ಗೊತ್ತಾಕೈತಿ. ಅವಂಗ ಕೆಲಸ ಕೊಡ್ತಾಳ್ರಿ ಆಕಿ, ಯಾವ್ದ ವಾಚ್ಮೆನ್ ಕಿ. ಅಲ್ಲಿ ಡಾಲರ್ ಏನೈತಿರಲ್ಲ, ಅಕ್ಕಿ ಅವ್ನು ಕರ್ಕೊಂಡೋಗಿ ಅವ್ನು ಏನೇನೈತಿ ಎಲ್ಲ ಕ ಪ್ರೊಸೆಸ್ ಕಂಪ್ಲೀಟ್ ಮಾಡಿ ಗೌರ್ಮೆಂಟ್ ಕಡೆಂತ್ರ ಅಕ್ಕಿ ಅವ್ನ ಕೆಲ್ಸಕ್ಕೆ ಇಟ್ಕೋತಾಳ್ರಿ ವಾಚ್ಮನ್ ಕಿ. ಅಂದ್ರೆ ಅಂದ್ರೆ ಸೆಕ್ಯೂರಿಟಿ. ಅವ್ನಿಗೆ ಈಗ ಎಷ್ಟೋ ಏನೋ ಅಂತಾರೆ ನೋಡಿದೆ ರೀ, ಒಬ್ಬ ಯಾವ ಪಗಾರ ತೊಗೋದಿಲ್ಲ ಅಟ್ಟ ನಮ್ಮ ಇಂಡಿಯಾದಾಗ, ಅಟ್ಟು ಪಗಾರ ಐತ್ರಿ ಅವ್ನಿಗೆ ಈಗ ಜರ್ಮನಿ ಒಳಗೆ. ಕಿಸ್ಮತ್ತ ಚೇಂಜ್ ಆಕೈತಿ ಅಂತಾರೆ ನೋಡಿದೆ ರೀ, ಅದು ಬಡ್ಡ್ಯಕ್ಕೆ ಬಂದು ಬಂದು ಕುಂತೈತಿ, ಅದು ನಮಗೆ ಗೊತ್ತಾಗೋದಿಲ್ಲ. ಅಂದ್ರೆ ಸೈಕಾಲಜಿ ಅಂದ್ರೆ ನಿಮ್ಗೆ ಏನು ಹೇಳತ್ತಾನಂದ್ರೆ, ನಿಮಗೆ ಕಿಸ್ಮತ್ ಯಾವಾಗ ಚೇಂಜ್ ಆಕೈತಿ ಗೊತ್ತಿಲ್ಲ ಯೂಟ್ಯೂಬ್ದಾಗ. ಅಲ್ಲಿವರೆಗೂ ನೀವು ಕಾಯಬೇಕು, ತಡ್ಕೊಂಡು ವಿಡಿಯೋ ಮಾಡಬೇಕು ಅನ್ನೋದು ಒಂದು ಇದ್ರಿಂತ್ರ ಕಲ್ಕೊಂಡ ನೋಡಿ ನಾ ಈ ಸದ್ಯ. ಕಿಸ್ಮತ್ ಬದಲ ಯಾವಾಗ ಆಕೈತಿ ಗೊತ್ತಿಲ್ಲ, ಆದ್ರೆ ಅಲ್ಲಿ ಮಠ ಕಾಯ್ಬೇಕು. ಕಿಸ್ಮತ್ ಬದಲು ನಾವು ಮಾಡ್ಕೋಬೇಕಂತ ಹೋದು ಅಂದ್ರೆ ಅದು ಏನರ ಮೂರು ನಂಬರ್ ದಂಧ್ಯಾಗ ಆಕೈತಿ. ಅದಕ್ಕೆ ಹೇಳೋದು, ಅವ್ನು ಹೆಂಗೆ ಕಿಸ್ಮತ್ ಬದಲಾಗೈತ್ಲ ಹಂಗೆ ನಾವು ಬದಲು ಮಾಡ್ಕೋಕೆ ನೋಡೋನು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೇನಾರ ಅವನದು ಒಂದು ಮೋಟಿವೇಶನ್ ಅಂತ ಅನಿಸಿರ ಸಬ್ಸ್ಕ್ರೈಬ್ ಮಾಡಿರಿ. ಗಂಟಲಾಗ ಸ್ವಲ್ಪ ಕೆಲಸ ಆತೈತಿ, ಈಟೋ ಮಟ್ಟ ಮಾತಾಡಿ ಏನೋ. ಸಬ್ಸ್ಕ್ರೈಬ್ ಮಾಡಿರಿ, ದಯವಿಟ್ಟು ಮಾಡಿರಿ, ನಮ್ಮನ್ನು ಬೆಳೆಸ್ರಿ.